ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ, ನಿಮ್ಮೆಲ್ಲರಿಗೂ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಶುಭವೂ ಕೃಪೆಯೂ ಉಂಟಾಗಲಿ. ಪ್ರಿಯ ದೇವಜನವೇ, ಹೇಗಿದ್ದೀರಾ? ಕರ್ತನ ಕೃಪೆಯಿಂದ ಮತ್ತೊಂದು ದಿನ ದೇವರ ಸುಂದರವಾದಂಥ ವಾಕ್ಯ ಧ್ಯಾನಕ್ಕೆ ನಾವು ಬಂದಿದ್ದೇವೆ. ಇವತ್ತಿನ ವಾಕ್ಯ ನಿಮ್ಮ ಕುಟುಂಬಗಳನ್ನು ಕಟ್ಟಲಬಹುದು, ಕೆಲವು ವ್ಯತ್ಯಾಸಗಳನ್ನು ಸರಿಪಡಿಸಿಕೊಳ್ಳಲಿಕ್ಕೆ ನಿಮಗೆ ಸಹಾಯ ಮಾಡಬಲ್ಲದು ಎಂದು ನಾನು ನಂಬುತ್ತಾ ಇದ್ದೇನೆ. ಪ್ರಿಯ ದೇವಜನವೇ, ಕೆಲವು ಸಾರಿ ನಾವು ಕೇಳುವುದುಂಟು, ನನ್ನ ಜೀವಿತದಲ್ಲಿ, ನನ್ನ ಕುಟುಂಬದಲ್ಲಿ, ನನ್ನ ವ್ಯಾಪಾರದಲ್ಲಿ, ನನ್ನ ಮಕ್ಕಳ ಜೀವಿತದಲ್ಲಿ ಯಾಕೆ ನಷ್ಟ ಸಂಭವಿಸುತ್ತಾ ಇದೆ? ಕೆಲವು ಸಾರಿ ಇಕ್ಕಟ್ಟಿನ ಪರಿಸ್ಥಿತಿಗಳು, ಪ್ರಯಾಣದಲ್ಲಿ ಭಯಗಳು, ಆತಂಕಗಳು, ಜೀವಿತದಲ್ಲಿ ಅಂದುಕೊಂಡದ್ದಕ್ಕಿಂತ ಬೇರೆಯದೇ ರೀತಿಯ ಕೃತ್ಯಗಳು ನಡೆಯುತ್ತಾ ಇದೆ ಎಂಬುದಾಗಿ ನೀವು ಅಂದುಕೊಂಡಿರಬಹುದು. ಹಾಗಾದರೆ ಇವತ್ತು ದೇವರು ನಿಮಗೆ ಒಂದು ವಾಕ್ಯವನ್ನು ತಿಳಿಸುತ್ತಾ ಇದ್ದಾರೆ. ಅದೇನೆಂದರೆ, ನಿಮ್ಮ ಪ್ರಾರ್ಥನೆ ನಿಮಗೆ ಆದ ನಷ್ಟವನ್ನು ಸರಿಪಡಿಸಬಲ್ಲದು. ಮತ್ತು ದೇವರ ವಾಕ್ಯವು ಸ್ಪಷ್ಟವಾಗಿ ಹೇಳುತ್ತದೆ, ಯಾವ ಕೇಡು ನಿನ್ನ ಸಮೀಪಕ್ಕೂ ಬರುವುದಿಲ್ಲ, ದೇವರು ತನ್ನ ದೂತರನ್ನು ಕಳುಹಿಸಿ ನಿಮ್ಮನ್ನು ಕಾಪಾಡುತ್ತಾನೆಂಬುದಾಗಿ. ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯವು ಅಪೋಸ್ತಲರ ಕೃತ್ಯಗಳು ಇಪ್ಪತ್ತ ಏಳನೆಯ ಅಧ್ಯಾಯ ಇಪ್ಪತ್ತ ಎರಡನೆಯ ವಚನ. ಈಗಲಾದರೂ ನೀವು ಧೈರ್ಯದಿಂದಿರಬೇಕೆಂದು ನಿಮಗೆ ಬುದ್ಧಿ ಹೇಳುತ್ತೇನೆ, ಹಡಗು ನಷ್ಟವಾಗುವುದೇ ಹೊರತು ನಿಮ್ಮಲ್ಲಿ ಒಬ್ಬರಿಗೂ ಪ್ರಾಣ ನಷ್ಟವಾಗುವುದಿಲ್ಲ ಎಂದನು. ಹಾಲೆಲೂಯ. ಪ್ರಿಯ ಜನವೇ, ಈ ವಾಕ್ಯದಲ್ಲಿ ದೇವರಾತ್ಮನು ತಿಳಿಸುವ ಕೆಲವು ಕಾರ್ಯಗಳಿದ್ದಾವೆ, ಅದನ್ನು ದಯಮಾಡಿ ಕೇಳಿಸಿಕೊಳ್ಳಿರಿ. ಹಡಗು ಎಂದು ಹೇಳುವಾಗ ಅದು ಒಂದು ರೀತಿಯಾದಂಥ ನಮ್ಮ ಮನೆಗೆ ಸಂಬಂಧವಾದದ್ದು, ನಮ್ಮ ಮನೆಗೆ ಹೋಲಿಕೆಯಾಗಿದೆ, ಒಂದು ಕಟ್ಟಡಕ್ಕೆ ಹೋಲಿಕೆಯಾಗಿದೆ. ನೋಡಿ, ಹಡಗು ಅನ್ನುವಾಗ ಒಂದು ಕಡೆಯಿಂದ ನಾವು ಇನ್ನೊಂದು ಕಡೆಗೆ ಪ್ರಯಾಣ ಮಾಡುತ್ತಾ ಇರುತ್ತೇವೆ. ಕುಟುಂಬ ಎಂಬುದು ಹಾಗೆ ಕೂಡ. ನಾವು ಈ ಲೋಕ ಯಾತ್ರೆಯಲ್ಲಿ ನಾವು ಮುಂದಕ್ಕೆ ಚಲಿಸಿ ಹೋಗುತ್ತಾ ಇರುತ್ತೇವೆ. ಆದರೆ ಕುಟುಂಬದಲ್ಲಿ ಎಷ್ಟೊಂದು, ಅಂದರೆ ಮನೆಯಲ್ಲಿ ಎಷ್ಟೊಂದು ಕಾರ್ಯಗಳು ನಡೆಯುತ್ತವೆ. ಕೆಲವು ಸಾರಿ ವ್ಯಾಪಾರದಲ್ಲಿ ನಷ್ಟ, ಕೆಲಸ ಕಾರ್ಯಗಳಲ್ಲಿ ಒತ್ತಡ, ನಾವೇನು ಅಂದುಕೊಳ್ತೀವೋ ಅದು ನಡೆಯೋದಿಲ್ಲ, ವಿರೋಧ ಜಾಸ್ತಿ, ಅಪಾರ್ಥ ಜಾಸ್ತಿ, ತೊಂದರೆಗಳು ಜಾಸ್ತಿ, ನೋವುಗಳು ಜಾಸ್ತಿ, ಇದೆಲ್ಲವೂ ನಮಗೆ ಸಂಭವಿಸುತ್ತದೆ. ಮನೆಯೇ ಒಂದು ಯುದ್ಧರಂಗ, ಯುದ್ಧ ಭೂಮಿ ಇದ್ದ ಹಾಗೆ, ರಣರಂಗ ಅಂತ ಹೇಳ್ತಾರಲ್ಲ, ಒಂದು ಮನೆಯೇ ನಮಗೆ ರಣರಂಗ. ಅದರಲ್ಲಿಯೂ ನಾವು ಕೆಲಸಕ್ಕೆ ಹೋಗಿ ಮನೆಗೆ ಬಂದು ಆತ್ಮಿಕವಾದ ಕೃತ್ಯಗಳನ್ನು ನಾವು ಆಲೋಚಿಸುವಾಗ ಅದು ದೊಡ್ಡದೇ ಕಾರ್ಯವಾಗಿರುತ್ತದೆ. ಇಲ್ಲಿ ಗಮನಿಸಿರಿ, ವಾಕ್ಯದಲ್ಲಿ ಹೇಳುವಂಥ ಮಾತೇನೆಂದರೆ, ಈಗಲಾದರೂ ನೀವು ಧೈರ್ಯದಿಂದಿರಬೇಕು ಎಂದು ನಿಮಗೆ ಬುದ್ಧಿ ಹೇಳುತ್ತೇನೆ. ಯಾವಾಗ ಹಡಗು ನಷ್ಟವಾಗುವುದು, ಹಡಗು ನಷ್ಟ ಆಗ್ತದೆ. ನೀವು ಪ್ರಯಾಣ ಮಾಡ್ತಾ ಇರುವಂಥ ಹಡಗು ಕೆಲವು ಸಾರಿ ಗಮನಿಸಿರಿ ದೇವಜನವೇ, ದೇವರ ವಾಕ್ಯ ಹೇಳುತ್ತದೆ, ಕೆಲವು ಸಾರಿ ನೀವು ನಂಬಿಕೊಂಡಿರುವ ವಸ್ತುಗಳು, ನೀವು ಗಳಿಸಿರುವ ಹಣ, ನೀವು ಸಂಪಾದನೆ ಮಾಡಿರುವಂಥ ಆಸ್ತಿ ಏನೇ ನಷ್ಟವಾಗಬಹುದು. ಆದರೂ ದೇವರು ಹೇಳ್ತಾನೆ, ಹಡಗು ನಷ್ಟವಾಗಬಹುದೇನೋ, ನಿಮ್ಮ ಪ್ರಾಣ ನಷ್ಟವಾಗುವುದಿಲ್ಲ. ಈಗ ನೀವು ಕೇಳ್ಬೋದು ಕೆಲವು ಸಾರಿ, ಪಾಸ್ಟ್ರೇ ನಾನು ಎಷ್ಟು ಕಷ್ಟಪಟ್ಟು ಆ ವಸ್ತು ತೆಗೆದುಕೊಂಡೆ, ಆ ಪ್ರಾಣಿ ತೆಗೆದುಕೊಂಡೆ, ಆ ಮನೆ ತೆಗೆದುಕೊಂಡೆ, ಆ ಕೆಲಸ ಮಾಡಿಕೊಂಡೆ, ಆ ಒಂದು ಜಾಬನ್ನು ಗಳಿಸಿಕೊಂಡೆ, ಆದರೆ ಅದು ಇವತ್ತು ನಷ್ಟವಾಗಿ ಹೋಗಿದೆಯಲ್ವಾ? ಒಬ್ಬ ಒಂದು ಕೆಲವು ಸಹೋದರಿಯರು ಹೇಳಬಹುದು, ಎಷ್ಟೋ ಪ್ರೀತಿಯಿಂದ ನನ್ನ ಕುಟುಂಬವನ್ನು ಕಟ್ಟಿಕೊಳ್ಳಬೇಕೆಂದಿದ್ದೆ, ಆದರೆ ನನ್ನ ಗಂಡನಿಂದ ನನ್ನ ಕುಟುಂಬ ಹಾಳಾಯಿತು, ನನ್ನ ಮಕ್ಕಳ ಜೀವಿತ ಹೀಗಾಯಿತು, ನನ್ನ ಹೆಂಡತಿಯಿಂದ ಹಾಗಾಯಿತು ಎಂದು ಅನೇಕರು ಕುಗ್ಗಿ ಹೇಳುವುದುಂಟು. ಪ್ರಿಯ ದೇವಜನವೇ, ನಾವು ಎಲ್ಲ ಸರಿಯಾಗಿರುತ್ತದೆ, ನಮ್ಮ ಜೀವನ ಯಾವಾಗಲೂ ಸಂತೋಷಕರವಾಗಿರುತ್ತದೆ ಎಂದು ಹೇಳಲಿಕ್ಕೆ ಸಾಧ್ಯವಿಲ್ಲ. ಆದರೆ ದೇವರ ವಾಕ್ಯ ಹೇಳುತ್ತಾ ಇದೆ, ನಿಮಗೆ ಹಡಗು ನಷ್ಟವಾಗಬಹುದು, ಪ್ರಾಣ ನಷ್ಟ ಆಗುವುದಿಲ್ಲ. ಅನೇಕರ ಜೀವಿತದಲ್ಲಿ ವಸ್ತು ಹೋದರೆ ಹೋಗಲಿ, ಆದರೆ ಪ್ರಾಣ ಹೋದರೆ ಹಿಂತಿರುಗಿ ಪಡೆಕೊಳ್ಳಲಿಕ್ಕೆ ಸಾಧ್ಯನೇ ಇಲ್ಲ. ಒಂದು ಪ್ರಾಣ ಉಳಿಸಿಕೊಳ್ಳುವುದಕ್ಕಾಗಿ, ಒಂದು ಜೀವವನ್ನು ಉಳಿಸುವುದಕ್ಕಾಗಿ ಕೆಲವರು ಎಷ್ಟು ಕೋಟಿ ರೂಪಾಯಿಗಳನ್ನು ಬೇಕಾದರೂ ಅವರು ವೆಚ್ಚ ಮಾಡಲಿಕ್ಕಿರುತ್ತಾರೆ, ಆದರೆ ಅವರ ಪ್ರಾಣವನ್ನು ಉಳಿಸಿಕೊಳ್ಳಲಿಕ್ಕೆ ಸಾಧ್ಯವಾಗುವುದಿಲ್ಲ. ಇವತ್ತು ಪೌಲನ ಜೀವಿತದಲ್ಲಿ ಒಂದು ಪ್ರಯಾಣ ಮಾಡುತ್ತಿದ್ದಾಗ ಆ ಪ್ರಯಾಣದಲ್ಲಿ ಒಂದು ಕಷ್ಟ ಬಂತು. ಒಂದು ಸಾರಿಯಲ್ಲಿ ಅನೇಕ ಆವರ್ತಿ ಅವರು ಪ್ರಯಾಣ ಮಾಡುತ್ತಾ ಇದ್ದಾಗ ಅಲ್ಲಕಲ್ಲೋಲ ಆಯಿತು, ಸಾವು ಅನೇಕರಿಗೆ ಸಂಭವಿಸಿತು, ಅವರಿದ್ದ ಹಡಗು ಒಡೆದು ಹೋಯಿತು, ಎಷ್ಟೊಂದು ಹಿಂಸೆಗಳನ್ನು ಅನುಭವಿಸಿದರು. ನೀವು ಅಂದುಕೊಳ್ತಾ ಇರ್ಬೋದು, ನಾವು ದೇವರನ್ನ ನಂಬಿದ್ದೀವಿ ತಾನೇ, ನಮಗೆ ಯಾಕೆ ಈ ಕಷ್ಟಗಳು ಬರ್ತಾ ಇದ್ದಾವೆ, ನಮಗೆ ಯಾಕೆ ಇಷ್ಟೊಂದು ಹಿಂಸೆಗಳು ಬರ್ತಾ ಇದ್ದಾವೆ ಅಂತ ನೀವು ಕೇಳಬಹುದು. ಪ್ರಿಯ ದೇವಜನವೇ, ದೇವರ ಮಕ್ಕಳಿಗೂ ಕೂಡ ಶೋಧನೆಗಳು ತಪ್ಪಿದ್ದಲ್ಲ, ಕಷ್ಟಗಳು ತಪ್ಪಿದ್ದಲ್ಲ, ಕಣ್ಣೀರುಗಳು ತಪ್ಪಿದ್ದಲ್ಲ. ಪೌಲನ ಜೀವಿತದಲ್ಲಿ ಅನೇಕ ಆವರ್ತಿ ಸಮುದ್ರದಲ್ಲಿ ಅವನು ಸಾಯಬೇಕಾಗಿತ್ತು. ಎಷ್ಟೋ ಹಿಂಸೆ, ಎಷ್ಟೋ ಪ್ರಯಾಸ, ಎಷ್ಟೋ ಕಷ್ಟವನ್ನು ಅನುಭವಿಸಿದರೂ ಸ್ವಾಮಿಯನ್ನು ಮಾತ್ರ ಅವನು ಬಿಡಲೇ ಇಲ್ಲ. ದೇವರ ವಾಕ್ಯವನ್ನು ಹೇಳ್ತದೆ, ಈಗಲಾದರೂ ನೀವು ಧೈರ್ಯದಿಂದಿರಬೇಕು. ಯಾವಾಗ? ನಮ್ಮ ಜೀವಿತದಲ್ಲಿ ಏರುಪೇರಾದಾಗ, ಅಲ್ಲಕಲ್ಲೋಲವಾದಾಗ ಎಲ್ಲ ಚೆನ್ನಾಗಿದ್ದಾಗ ಏನೂ ತೊಂದರೆ ಇಲ್ಲ. ಆದರೆ ಯಾವಾಗ ಜೀವಿತ ಅಲ್ಲಕಲ್ಲೋಲವಾಗ್ತದೆ, ದಿಢೀರ್ನೆ ನಿಮಗೆ ಕೆಲಸ ಹೋಗ್ತದೆ, ದಿಢೀರ್ನೆ ನಿಮಗೆ ಕೊಡಬೇಕಾಗಿರೋರು ಕೈ ಎತ್ತಿ ಬಿಡ್ತಾರೆ, ದಿಢೀರ್ನೆ ನಿಮ್ಮ ನಿಮ್ಮವರೇ ನಿಮಗೆ ವಿರೋಧವಾಗಿ ನಿಂತು ಬಿಡ್ತಾರೆ, ದಿಢೀರ್ನೆ ನಿಮಗೆ ಗೊತ್ತಾಗ್ತದೆ ನಿಮ್ಮ ಮನೆಯಲ್ಲಿ ಬೇರೆ ಜೊತೆ ಅನೈತಿಕ ಸಂಬಂಧ ಇದೆ ಅಂತೇಳಿ. ಓಕೆ, ಆಮೇಲೆ ಗೊತ್ತಾಗ್ತದೆ ಅವರಿಗೆ ಒಂದು ಕೆಟ್ಟ ರೂಢಿಗಳಿದ್ದಾವೆ ಅಂತೇಳಿ. ಕೆಲವು ದಿನಗಳಾದ ಮೇಲೆ ಗೊತ್ತಾಗ್ತದೆ ನಿಮ್ಮ ಮಕ್ಕಳು ದಾರಿ ತಪ್ಪಿದ್ದಾರೆ ಎಂಬುದಾಗಿ. ಯಾವಾಗ ಆ ಸಡನ್ ಆದಂಥ ಯಾವುದೋ ಒಂದು ಏನು ಮನಸ್ಸನ್ನು ಮುರಿಯುವಂಥ ಕೃತ್ಯಗಳನ್ನು ನೀವು ಕೇಳಿಸಿಕೊಂಡಾಗ ಬಹಳ ನೋವಾಗ್ತದೆ. ಅದು ನಿಮ್ಮ ಕುಟುಂಬ ಚದರಿ ಹೋದ ಹಾಗೆ ಆಗ್ತದೆ. ಇದು ಯಾಕೆ ಈ ರೀತಿ ಆಯಿತು ಅಂತ ನಿಮಗೆ ಅನಿಸ್ತದೆ. ಆದರೆ ದೇವರು ಹೇಳ್ತಾ ಇರೋದೇನೆಂದರೆ, ಕೆಲವು ನಷ್ಟಗಳು ನಿನಗೆ ಸಂಭವಿಸಬಹುದು, ಕೆಲವು ಒಡೆತಗಳು ನಿನಗೆ ಬೀಳಬಹುದು, ಕೆಲವನ್ನು ನೀನು ಕಳ್ಕೊಳ್ಳಬಹುದು, ಕೆಲವು ನಿನಗೆ ಸಿಗದೆ ಹೋಗಬಹುದು. ಆದರೂ ದೇವರು ಹೇಳ್ತಾ ಇದ್ದಾನೆ, ಯಾವುದು ಕೂಡ ನಿನ್ನನ್ನು ಹಾನಿ ಮಾಡೋದಕ್ಕೆ ನಾನು ಬಿಡುವುದಿಲ್ಲ ಎಂದು ದೇವರು ಹೇಳ್ತಾ ಇದ್ದಾರೆ. ಈ ವಾಕ್ಯವನ್ನು ಕೇಳಿಸಿಕೊಳ್ಳುತ್ತಿರುವ ಸಹೋದರಿ ಸಹೋದರ, ಅಂಥ ಇಕ್ಕಟ್ಟಿನ ಪರಿಸ್ಥಿತಿ, ಶೋಧನೆಯ ಪರಿಸ್ಥಿತಿ, ಹಾಳಾಗುವ ಪರಿಸ್ಥಿತಿ ಬಂದಾಗ ನಾವು ಪ್ರಾರ್ಥನೆ ಮಾಡುವಂಥವರಾಗಿರಬೇಕು. ಪ್ರಾರ್ಥಿಸಿದರೆ ಆ ಒಡೆದು ಹೋದ ಸ್ಥಿತಿಯಿಂದ ನಿಮ್ಮನ್ನು ದೇವರು ಕಾಪಾಡಬಲ್ಲನು. ಈಗ ಹಸಿರಿಗೆ ಇದು ಏನು ನಡೆಯಿತು ಗೊತ್ತಾ? ಇವರು ಪ್ರಯಾಣ ಮಾಡುತ್ತಾ ಇದ್ದಾಗ ಅವರು ಹಡಗು ತುಂಬಿ ನೀರು ಇನ್ನು ಸಮುದ್ರದ ಪಾಲಾಗುವ ಸ್ಥಿತಿಯಲ್ಲಿದ್ದರು. ಎಲ್ಲರೂ ಅಳಲಿಕ್ಕೆ ಪ್ರಾರಂಭಿಸಿದರು, ಎಲ್ಲರೂ ಗೋಳಾಡಲಿಕ್ಕೆ ಪ್ರಾರಂಭಿಸಿದರು. ನಮ್ಮ ಕತೆ ಮುಗೀತು, ಇನ್ನೇನು ಮಾಡೋದು, ಎಲ್ಲಿದ್ದೀವಿ ಅಂತ ಗೊತ್ತಾಗ್ತಾ ಇಲ್ಲ, ಯಾವ ಕಡೆ ಹೋಗ್ತಾ ಇದ್ದೀವಿ ಅಂತ ಗೊತ್ತಾಗ್ತಾ ಇಲ್ಲ, ನಾವು ಬದುಕ್ತೀವಾ ಗೊತ್ತಾಗ್ತಾ ಇಲ್ಲ ಅಂತ ಅವರು ಅನೇಕರು ನೊಂದುಕೊಳ್ಳುತ್ತಾ ಅಳುತ್ತಾ ಇದ್ದರು. ಆದರೆ ಅದರಲ್ಲಿ ಒಬ್ಬ ಇದ್ದ, ಆತನೇ ಪೌಲನು. ಆ ಅಂತಹ ಕಠಿಣ ಪರಿಸ್ಥಿತಿ ಬಂದಾಗ ಪೌಲನು ಅಳಲಿಲ್ಲ. ಪ್ರಿಯ ದೇವಜನವೇ, ಅಳುವುದರಿಂದ ನಾವು ಪರಿಷ್ಕಾರ ಆಗುವುದಿಲ್ಲ, ಅದು ಭಯದಿಂದ ಬರುವಂಥ ಅಳುವು. ಆದರೆ ಪೌಲನು ಪ್ರಾರ್ಥಿಸತೊಡಗಿದನು. ಇವತ್ತು ನೋಡ್ರಿ, ಪ್ರಾರ್ಥಿಸತೊಡಗಿದಂಥ ಅವನ ಜೀವಿತದಲ್ಲಿ ಅವನು ಹೇಳಿದನು, ದೇವರು ನನ್ನ ಸಂಗಡ ಇದ್ದಾನೆ, ದೇವರು ನನ್ನೊಟ್ಟಿಗೆ ಮಾತಾಡಿದ್ದಾನೆ, ಆದ್ರಿಂದ ನಾನು ಭಯ ಪಡೋದಿಲ್ಲ. ನೋಡಿ, ದೇವರು ಮಾತು ಕೊಟ್ಟರೆ ಆ ಮಾತನ್ನು ನಾವು ನಂಬಬೇಕು. ನೋಡಿ, ಪೌಲನಿಗೆ ದೇವರು ಏನು ಮಾಡಿದ್ದಾನೆ? ಮಾತು ಕೊಟ್ಟಿದ್ದಾನೆ. ಯಾವ ರೀತಿಯಾಗಿ ಅಂದರೆ, ಅಪೊಸ್ತಲ ಕೃತ್ಯಗಳು ಇಪ್ಪತ್ತ ಏಳನೇ ಅಧ್ಯಾಯ ಅದರ ಇಪ್ಪತ್ತ ಮೂರರಿಂದ, ನಾನು ಯಾರವನಾಗಿದ್ದೇನೋ, ಯಾರನ್ನು ಸೇವಿಸುತ್ತೇನೋ ಆ ದೇವರಿಂದ ಬಂದ ಒಬ್ಬ ದೂತನು. ನೋಡಿ, ಸಾಕ್ಷಿ ಹೇಳಲಿಕ್ಕೆ ಪ್ರಾರಂಭಿಸ್ತಾ ಇದ್ದಾನೆ. ನಾನು ಯಾರವನಾಗಿದ್ದೇನೆ ಗೊತ್ತಾ? ನನ್ನ ದೇವರು ಯಾರು ಗೊತ್ತಾ? ನಾನು ಯಾರನ್ನ ನಂಬಿದ್ದೇನೆ ಗೊತ್ತಾ? ಯಾರನ್ನು ಸೇವಿಸುತ್ತೇನೋ ಗೊತ್ತಾ? ಆ ದೇವರಿಂದ ಬಂದ ಒಬ್ಬ ದೂತನು ಕಳೆದ ರಾತ್ರಿಯಲ್ಲಿ ಕಳೆದ ರಾತ್ರಿಯಲ್ಲಿ ನನ್ನ ಹತ್ತಿರ ನಿಂತು, ಪೌಲನೇ ಭಯಪಡಬೇಡ, ನೀನು ಚಕ್ರವರ್ತಿಯ ಮುಂದೆ ನಿಲ್ಲಬೇಕು ಎಂದು ಹೇಳಿದನು. ನಿನ್ನೆನೇ ನನಗೆ ದೇವದೂತನು ಬಂದು ನನ್ನ ಹತ್ರ ಹೇಳಿದ್ದಾನೆ, ನೋಡು ನೀನು ಹೋಗಿ ಚಕ್ರವರ್ತಿಯ ಮುಂದೆ ನಿಂತ್ಕೊಳ್ಬೇಕಾಗಿದೆ. ಹಾಗಂದ್ರೆ ಅದರ ಅರ್ಥ, ದೇವದೂತನು ನನಗೆ ಬಂದು ನಾಳೆ ನೀನು ಹೋಗಿ ದೇ ಚಕ್ರವರ್ತಿಯ ಮುಂದೆ, ನಾಳೆ ಅಲ್ಲ, ನೀನು ಚಕ್ರವರ್ತಿಯ ಮುಂದೆ ನಿಂತ್ಕೊಳ್ಬೇಕು. ಅದು ಹದಿನಾಲ್ಕು ದಿನ ಅವರ ಪ್ರಯಾಣ ಆಗ್ಬಿಡ್ತದೆ ನೋಡಿ. ಆದರೆ ದೇವದೂತನು ಹೇಳಿದನು, ನೀನು ಚಕ್ರವರ್ತಿಯ ಮುಂದೆ ನಿಂತ್ಕೊಳ್ಬೇಕು. ಅದರ ಅರ್ಥ ಪೌಲ್ನ ಹೇಳ್ತಾ ಇದ್ದಾನೆ, ನಾನು ಸಾಯೋದಿಲ್ಲ. ಯಾಕೆ ಗೊತ್ತಾ? ದೇವದೂತನು ಹೇಳಿದ್ದಾನೆ, ನೀನು ಹೋಗಿ ಚಕ್ರವರ್ತಿಯ ಮುಂದೆ ನಿಂತ್ಕೊಳ್ಬೇಕು. ನಾನು ಸತ್ತೋದ್ರೆ ನಾನು ಚಕ್ರವರ್ತಿಯ ಮುಂದೆ ನಿಂತ್ಕೊಳ್ಳೋಕ್ಕಾಗುತ್ತಾ? ಇಲ್ಲ. ಹಾಗಾದರೆ ದೇವರ ಮಾತನ್ನು ನಾನು ನಂಬುತ್ತೇನೆ. ಇವತ್ತು ದೇವಜನರು, ನಾನು ನಿಮಗೆ ಕೇಳುತ್ತೇನೆ, ದೇವರ ಮಾತನ್ನು ನಂಬುತ್ತೀರೋ? ದೇವರ ಮಾತನ್ನು ನಂಬ್ತೀರಾ? ನಂಬಿದರೆ ಈಗ ಸಂಭವಿಸುತ್ತಿರುವಂಥವುಗಳೆಲ್ಲ ಅಲ್ಪವಾದವುಗಳು, ಸ್ವಲ್ಪ ಕಾಲಕ್ಕೆ. ದೇವರು ನಿಮಗೆ ವಾಗ್ದಾನ ಮಾಡಿದ್ದರೆ, ದೇವರು ನಿಮಗೆ ಮಾತು ಕೊಟ್ಟಿದ್ದರೆ ನೀವು ನಾನು ಭಯಪಡಬೇಕಾಗಿಲ್ಲ. ಪೇತ್ರನಿಗೆ ದೇವದೂತನು ಹೇಳಿದನು, ನೀನು ಚಕ್ರವರ್ತಿಯ ಮುಂದೆ ನಿಲ್ಬೇಡ, ನಿಲ್ಬೇಕು, ನೀನು ಭಯಪಡಬೇಡ ಅಂತ ಹೇಳ್ತಾ ಇದ್ದಾನೆ. ನೋಡಿದ್ರಿ, ಎಷ್ಟೊಂದು ದೃಢವಾಗಿ ಪೌಲ್ನ ಹೇಳ್ತಾ ಇದ್ದಾನೆ. ಕಳೆದ ರಾತ್ರಿಯಲ್ಲೇ ದೇವದೂತ ನನಗೆ ಹೇಳಿದ್ದಾನೆ, ನಾನು ಏನು ಮಾಡ್ತೇನೆ ಅಂತ ಚಕ್ರವರ್ತಿಯ ಮುಂದೆ ನಿಲ್ಲಬೇಕು, ನೀನು ಭಯಪಡಬೇಡ ಅಂತ ಹೇಳಿದ್ದಾನೆ. ಇದಲ್ಲದೆ ನಿನ್ನ ಸಂಗಡ ಈ ಹಡಗಿನಲ್ಲಿ ಪ್ರಯಾಣ ಮಾಡುವವರೆಲ್ಲರ ಪ್ರಾಣ ದೇವರು ನಿನ್ನ ಮೇಲಣ ದಯೆಯಿಂದ ಉಳಿಸಿಕೊಟ್ಟಿದ್ದಾನೆಂದು. ನೋಡಿ, ಇವತ್ತು ನಿಮ್ಮ ನಿಮಿತ್ತವಾಗಿ ಸಹೋದರಿ, ನಿಮ್ಮ ನಿಮಿತ್ತವಾಗಿ ನಿಮ್ಮ ಕುಟುಂಬವನ್ನು ದೇವರು ಕಾಪಾಡಬಲ್ಲನು. ಯಾಕೆಂದರೆ ದೇವರ ವಾಕ್ಯ ಹೇಳುತ್ತಾ ಇದೆ, ಪೌಲನೇ ನಿನ್ನ ನಿಮಿತ್ತವಾಗಿ ನಿನ್ನ ಮೇಲಣ ದಯೆಯಿಂದ ಹಡಗಿನಲ್ಲಿರೋರು ಕೂಡ ಕಾಪಾಡಲ್ಪಡುತ್ತಾರೆ ಎಂಬುದಾಗಿ. ಇವತ್ತು ನಾವು ನಮ್ಮ ಕುಟುಂಬದಲ್ಲಿ ದೇವರನ್ನು ಆರಾಧಿಸುತ್ತಿದ್ದರೆ, ದೇವರ ಮಕ್ಕಳಾಗಿದ್ದರೆ, ದೇವರು ನಮ್ಮ ನಿಮಿತ್ತ ದೇವರು ನಮ್ಮ ಕುಟುಂಬವನ್ನು ಕಾಪಾಡುತ್ತಾರೆ, ನಮ್ಮ ಊರನ್ನು ಕಾಪಾಡುತ್ತಾರೆ, ನಮ್ಮ ಸಮಾಜವನ್ನು ಕಾಪಾಡುತ್ತಾರೆ. ನೋಡಿ, ನಾವೊಬ್ಬರು ಆಶೀರ್ವಾದಕರವಾಗಿ, ನಾವೊಬ್ಬರು ನಂಬಿಗಸ್ತರಾಗಿದ್ದರೆ ದೇವರು ನಮ್ಮನ್ನು ಕಾಪಾಡ್ತಾನೆ. ಮಾತ್ರವಲ್ಲದೆ, ಆದುದರಿಂದ ಜನರೇ ಧೈರ್ಯವಾಗಿರಿ, ನನಗೆ ಹೇಳಲ್ಪಕಾರವೇ ಹೇಳಲ್ಪಟ್ಟ ಪ್ರಕಾರವೇ ಆಗುವುದೆಂದು ದೇವರನ್ನ ನಂಬುತ್ತೇನೆ. ಇವತ್ತು ದೇವರನ್ನ ನೀವು ನಂಬುತ್ತೀರಾ? ದೇವರು ಹೇಳಿದ ಹಾಗೆ ನಡೆಯುತ್ತೆಂದು ದೇವರ ಮಾತಿನ ಮೇಲೆ ನಿಮಗೆ ನಂಬಿಕೆ ಇದೆಯಾ? ನೀವು ನಂಬಿದರೆ ಪೌಲ್ ಹೇಳ್ತಾನೆ, ನನಗೆ ದೇವರು ಮೊದಲೇ ಹೇಳಿದ್ದರಿಂದ ನಾನು ದೇವರ ಮಾತನ್ನು ನಂಬುತ್ತೇನೆ. ಇವತ್ತು ನೀವು ದೇವರ ಮಾತನ್ನು ನಂಬುತ್ತೀರಾ? ದೇವರು ನಿಮ್ಮನ್ನು ಕಾಪಾಡುತ್ತಾನೆಂದು, ದೇವರು ನಿಮಗೆ ಸಹಾಯ ಮಾಡುತ್ತಾನೆಂದು, ಯಾವ ಕೇಡು ನಿನಗೆ ಸಂಭವಿಸುವುದು ಎಂದು ನೀನು ನಂಬಿದರೆ ನಂಬಿದಂತೆ ನಿನಗಾಗುವುದು ಎಂದು ದೇವರ ವಾಕ್ಯವು ನಮಗೆ ಸ್ಪಷ್ಟವಾಗಿ ಹೇಳುತ್ತಾ ಇದೆ. ಎರಡು ಕೊರಿಂಥದವರಿಗೆ ಬರೆದ ಪತ್ರಿಕೆಯಲ್ಲಿ ನಾಲ್ಕನೆಯ ಅಧ್ಯಾಯ ಎಂಟು ಮತ್ತು ಒಂಬತ್ತನೇ ವಚನದಲ್ಲಿ ಪೌಲನು ಈ ರೀತಿಯಾಗಿ ಬರೆಯುತ್ತಾ, ಸರ್ವ ವಿಧದಲ್ಲಿಯೂ ನಮಗೆ ಇಕ್ಕಟ್ಟು ಇದ್ದರೂ ನಾವು ಅತಿ ಸಂಕಟ ಪಡುವವರಲ್ಲ, ನಾವು ದಿಕ್ಕು ಕಾಣದವರಾಗಿದ್ದರೂ ಕೇವಲ ದೆಸೆಗೆಟ್ಟವರಲ್ಲ, ಹಿಂಸೆ ಪಡುವವರಾಗಿದ್ದರೂ ಕೈ ಬಿಡಲ್ಪಟ್ಟವರಲ್ಲ, ಕೆಡವಲ್ಪಟ್ಟವರಾಗಿದ್ದರೂ ಪ್ರಾಣ ನಷ್ಟ ಪಡುವವರಲ್ಲ. ಕೆಡವಲ್ಪಟ್ಟಿದ್ದರು ನೋಡಿ, ಈ ವಾಕ್ಯಗಳನ್ನು ಗಮನಿಸಿರಿ. ಹಡಗು ನಷ್ಟವಾಗುವುದು, ನಿಮ್ಮ ಪ್ರಾಣ ನಷ್ಟವಾಗುವುದಿಲ್ಲ. ಇಲ್ಲಿ ಹೇಳ್ತಾ ಇದೆ, ನೀವು ಕೆಡವಲ್ಪಡ್ತೀರಾ, ಆದರೆ ನಿಮಗೆ ಪ್ರಾಣ ನಷ್ಟವಾಗುವುದಿಲ್ಲ. ಕೆಲವು ಸಾರಿ ಬಿದ್ದ ತಕ್ಷಣ ಅಯ್ಯೋ ನಾನು ಸತ್ತೋದ್ನೇನೋ, ನಾನು ಸತ್ತೋಗ್ಬಿಡ್ತೀನೇನೋ, ಅನಾರೋಗ್ಯ ಬಂದ ತಕ್ಷಣ ಕೆಲವರು ನಾನು ಸತ್ತೋಗ್ಬಿಡ್ತೀನೇನೋ, ಅಯ್ಯೋ ಈ ರೋಗ ಬಂದ ಮೇಲೆ ಯಾರೂ ಉಳಿಯಲ್ಲ, ನನ್ನ ಕೈಯಲ್ಲಾಗಲ್ಲ, ನಾನು ಸತ್ತೋಗ್ಬಿಡ್ತೀನೇನೋ, ನಾನು ಸತ್ತೋಗ್ಬಿಡ್ತೀನೇನೋ ಅಂತ ಕೆಲವರು ವಿನಾಕಾರಣ ಭಯಪಡ್ತಾ ಇರ್ತಾರೆ. ಪೌಲನ ಸಂಗಡ ಇರುವಂಥ ಸುತ್ತಲೂ ಇರುವಂಥ ಜನರು ಭಯಪಡ್ತಾ ಇದ್ದಾರೆ. ಇವತ್ತು ನನ್ನ ಪ್ರೀತಿಯ ದೇವಜನವೇ, ಬರಗಾಲಕ್ಕೂ ಕಷ್ಟಕ್ಕೂ ಸುನಾಮಿಗೂ ಕೊರೋನಾಗೂ ಅನೇಕರು ನಮ್ಮ ಸುತ್ತ ಇರುವಂಥವರು ಭಯಪಟ್ಟು ನಾವು ಸತ್ತೋಗ್ಬಿಡ್ತೀವೇನೋ ಸತ್ತೋಗ್ಬಿಡ್ತೀವೇನೋ ಅಂತ ಕೆಲವರು ಭಯದಲ್ಲೇ ಸತ್ತೋಗ್ಬಿಟ್ಟಿದ್ದಾರೆ. ಈಗ ನಾವು ನೋಡ್ತಾ ಇದ್ದೇವೆ, ಕೋವಿಶೀಲ್ಡ್ ಬಂದಿದೆ, ಅದೇನೋ ಕೊರೋನಾ ಆ ಶೀಲ್ಡ್ ಇದಾಕು ವ್ಯಾಕ್ಸಿನ್ ಹಾಕ್ಸ್ಕೊಂಡವ್ರಿಗೆ ಆಗಾಗ್ತಾ ಇದೆ, ಈಗಾಗ್ತಾ ಇದೆ. ನೀವು ಭಯಪಡಕ್ಕೆ ಹೋಗಬೇಡಿ. ನಮ್ಮ ಜೀವ ದೇವರ ಕೈಯಲ್ಲಿದೆ. ದೇವರ ಚಿತ್ತವಿಲ್ಲದೆ ನಮಗೇನೂ ಸಂಭವಿಸುವುದಿಲ್ಲ. ಯಾವುದಾದ್ರೂ ಒಂದು ವೇಳೆ ಪ್ರಯಾಣ ಮಾಡ್ತಾ ಇರ್ತೀವಿ, ಕೆಲವರು ಹೇಳ್ತಾರೆ ಅಯ್ಯೋ ಟ್ರೈನಾ, ಅಯ್ಯೋ ಟ್ರೈನ್ಗಳು ಆಕ್ಸಿಡೆಂಟ್ ಆಗುತ್ತೆ, ಬಸ್ಸಲ್ಲಿ ಹೋಗು, ಅಯ್ಯೋ ಬಸ್ಸುಗಳ ಬಸ್ಸುಗಳು ಸುಟ್ಟೋಗ್ಬಿಡ್ತವೆ, ಏರೋಪ್ಲೇನಲ್ಲಿ ಹೋಗು, ಅಯ್ಯೋ ಏರೋಪ್ಲೇನ ಬಿದ್ದು ಹೋಗ್ಬಿಡ್ತವೆ, ಮತ್ತೆ ಹೆಂಗೆ ಹೋಗ್ತೀಯಾ, ಅಯ್ಯೋ ಹೆಂಗೆ ಹೋಗೋದು, ನಡ್ಕೊಂಡು ಹೋಗೋಕ್ಕೂ ಭಯನೇ, ಬಸ್ಸಲ್ಲಿ ಹೋಗೋಕ್ಕೂ ಭಯನೇ, ಕಾರಲ್ಲಿ ಹೋಗೋಕ್ಕೂ ಭಯನೇ, ಎಲ್ಲದಕ್ಕೂ ಭಯನೇ. ದೇವರು ನಮ್ಮ ಜೀವವನ್ನು ಕಾಪಾಡುವುದಾದರೆ ಯಾವ ಕೇಡು ನಮಗೆ ಸಂಭವಿಸುವುದಿಲ್ಲ. ಪ್ರಿಯ ದೇವಜನವೇ, ಇವತ್ತು ದೇವರ ವಾಕ್ಯವನ್ನು ನೀವು ನಾನು ಕೇಳಿಸಿಕೊಳ್ಳುತ್ತಿರುವಾಗ ನಾವು ಹೇಗಿದ್ದೇವೆ? ನಾವು ದೇವರ ಮಾತಿನ ಮೇಲೆ ನಂಬಿಕೆ ಇಡುತ್ತೇವಾ? ದೇವರ ಮಾತನ್ನು ನಾವು ನಂಬ್ತಾ ಇದ್ದೇವೆ. ಪೌಲನು ಹೇಳ್ತಾ ಇದ್ದಾನೆ, ನನಗೆ ದೇವರು ಹೇಳಿದ್ದಾರೆ, ನಾನು ನಂಬ್ತಾ ಇದ್ದೇನೆ, ನಾನು ದೇವರು ಹೇಳಿದ ಹಾಗೆ ನಾನು ಮುಂದೆ ಇರ್ತೇನೆ. ಅನೇಕ ಸಾರಿ ದೇವರು ನಿಮಗೂ ವಾಗ್ದಾನವನ್ನು ಕೊಟ್ಟಿದ್ದಾರೆ, ಮಾತು ಕೊಟ್ಟಿದ್ದಾರೆ. ನೀವು ನಿಮ್ಮ ಭವಿಷ್ಯವನ್ನು ನಾನು ಅರಿತಿದ್ದೇನೆ, ನಾನು ನಿನ್ನ ನಿಮಗಿಟ್ಟಿರೋ ನಿಮಗೆ ನಿಮ್ಮ ಕುರಿತಾಗಿ ನಾನು ಮಾಡಿಕೊಂಡಿರುವ ಆಲೋಚನೆಗಳು ಹಿತದ ಆಲೋಚನೆಗಳ ಹೊರತು ಅಹಿತದ ಆಲೋಚನೆಗಳಲ್ಲ ಎಂದು ದೇವರು ಹೇಳುತ್ತಾ ಇದ್ದಾರೆ. ನನ್ನ ಪ್ರೀತಿಯ ದೇವಜನವೇ, ನಿಮ್ಮ ಕುರಿತಾಗಿ ದೇವರು ಒಳ್ಳೆಯ ಆಲೋಚನೆಗಳನ್ನು ಮಾಡಿಕೊಂಡಿದ್ದಾರೆಂದು ನಂಬಬೇಕು. ಯಾವುದ್ಯಾವುದೋ ಭಯಗಳನ್ನು, ಕೇಡುಗಳನ್ನು, ನಡು ಸಮುದ್ರದಲ್ಲಿದ್ದಾಗಲೂ ಹಡಗು ಮುಳುಗುವ ಸ್ಥಿತಿಯಲ್ಲಿದ್ದಾಗಲೂ ಪೇತ್ರನು ಒಂದು ಭರವಸೆಯಿಂದ ಇದ್ದಾನೆ. ಅವನು ಹೇಳ್ತಾ ಇದ್ದಾನೆ, ನನ್ನ ದೇವರು ನನಗೆ ವಾಗ್ದಾನ ಮಾಡಿದ್ದಾನೆ, ನನ್ನ ದೇವರನ್ನ ನಂಬುತ್ತೇನೆ, ಯಾವ ಕೇಡು ಸಂಭವಿಸುವುದಿಲ್ಲ ಎಂಬುದಾಗಿ. ಇವತ್ತು ದೇವರ ವಾಕ್ಯ ನಿಮಗೆ ಹೇಳುತ್ತದೆ, ನಾನು ಇವತ್ತು ನಿನ್ನ ಸಂಗಡ ಇರ್ತೇನೆ ಎಂದು. ಆದರೂ ನಾವು ಅದನ್ನು ನಂಬುವುದಿಲ್ಲ. ಪ್ರೀತಿ ವಚನವೇ, ಪೌಲನು ಪೇ ಪೌಲನು ಇವರಿಗೋಸ್ಕರವಾಗಿ ಪ್ರಾರ್ಥಿಸಿದಾಗ ಪೌಲನ ನಿಮಿತ್ತವಾಗಿ ನಿನ್ನ ಮೇಲಣ ದಯೆಯಿಂದ ಅವರನ್ನೂ ಕಾಪಾಡ್ತೀನಿ, ನಿನ್ನ ಜೊತೆಯಲ್ಲಿರೋರನ್ನೂ ಕಾಪಾಡ್ತೀನಿ ಅಂತ ದೇವರ ವಾಕ್ಯ ಹೇಳುತ್ತಾ ಇದೆ. ನಿಮಗೆ ಗೊತ್ತಲ್ವಾ, ಅಬ್ರಹಾಮನು ತನ್ನ ಏನು ತನ್ನವನಾದಂಥ ಲೋಟನಿಗೋಸ್ಕರ ಪ್ರಾರ್ಥನೆ ಮಾಡ್ತಾನೆ, ಲೋಟನ ಸುರಕ್ಷತೆಗಾಗಿ ಪ್ರಾರ್ಥನೆ ಮಾಡ್ತಾನೆ. ಯಾವಾಗ ಅಬ್ರಹಾಮನು ಲೋಟನಿಗಾಗಿ ಸೊದೋಮ್ ಗೊಮೋರ ಪಟ್ಟಣಕ್ಕಾಗಿ ಪ್ರಾರ್ಥಿಸ್ತಾನೋ, ಆ ಸೊದೋಮ್ ಗೊಮೋರ ಪಟ್ಟಣದಲ್ಲಿದ್ದಂಥ ಲೋಟನನ್ನು ಅವನ ಕುಟುಂಬವನ್ನು ದೇವದೂತರು ಹೋಗಿ ಕೈ ಹಿಡಿದು ಕರ್ಕೊಂಡು ಬಂದು ಅವರನ್ನ ಆಚೆಗೆ ಬಿಡುವುದನ್ನು ನಾವು ನೋಡುತ್ತಾ ಇದ್ದೇವೆ. ಅಂದರೆ ನಮ್ಮ ಪ್ರಾರ್ಥನೆಯ ನಿಮಿತ್ತವಾಗಿ ನಮ್ಮ ಪ್ರಾರ್ಥನೆಯ ನಿಮಿತ್ತವಾಗಿ ಬೇರೊಬ್ಬರು ಕೂಡ ರಕ್ಷಿಸಲ್ಪಡುವಂಥದ್ದನ್ನು ನಾವು ನೋಡುತ್ತಾ ಇದ್ದೇವೆ. ಇವತ್ತು ಮಧ್ಯಸ್ಥಿಕೆ ವಹಿಸಿ ನಾವು ಪ್ರಾರ್ಥಿಸಿದರೆ ನಮ್ಮ ಕುಟುಂಬಗಳಿಗಾಗಿ, ಅವರ ರಕ್ಷಣೆಗಾಗಿ, ಅವರ ಆರೋಗ್ಯಕ್ಕಾಗಿ, ಅವರ ಬಿಡುಗಡೆಗಾಗಿ ನಾವು ಪ್ರಾರ್ಥನೆ ಮಾಡಿದರೆ ನಮ್ಮ ಮೇಲಣ ದಯೆಯಿಂದ ಅವರಿಗೂ ಕೂಡ ಬಿಡುಗಡೆಯಾಗುವಂಥ ಅವಕಾಶಗಳು ಇದ್ದಾವೆ ಎಂದು ನಾವು ದೇವರ ವಾಕ್ಯದಲ್ಲಿ ನೋಡುತ್ತೇವೆ. ಅಪೊಸ್ತಲ ಕೃತ್ಯಗಳಲ್ಲಿ ಇಪ್ಪತ್ತೇಳನೇ ಅಧ್ಯಾಯ ಮೂವತ್ತೈದು ಮೂವತ್ತಾರನೇ ವಚನದಲ್ಲಿ, ರೊಟ್ಟಿಯನ್ನು ತೆಗೆದುಕೊಂಡು ಎಲ್ಲರ ಮುಂದೆ ದೇವರ ಸ್ತೋತ್ರ ಮಾಡಿ ಅದನ್ನು ಮುರಿದು ತಿನ್ನುವುದಕ್ಕೆ ಪ್ರಾರಂಭಿಸಿದನು. ಆಗ ಎಲ್ಲರೂ ಧೈರ್ಯ ತಂದುಕೊಂಡು ತಾವು ಆಹಾರವನ್ನು ತೆಗೆದುಕೊಂಡರು. ಪ್ರಾಣ ಭಯ ಇತ್ತು. ಹದಿನಾಲ್ಕು ದಿನಗಳ ಕಾಲ ತುಂಬ ಅವರು ಒದ್ದಾಟ ಮಾಡಿ ಹೋರಾಟ ಮಾಡಿ, ಒಂದು ದಿವಸ ಅಲ್ಲ, ರಾತ್ರಿ ಹಗಲಲ್ಲ, ಹದಿನಾಲ್ಕು ರಾತ್ರಿ ಹಗಲುಗಳು ಅವರು ಹೋರಾಟ ಮಾಡಿ ಪ್ರಯಾಸ ಪಡ್ತಾ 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 ಇರ್ತಾರೆ. ಆದರೆ ಪೇತ್ರನು ಹೇಳೋದೇನು ಗೊತ್ತಾ? ಆತನೇನು ಮಾಡ್ತಾನೆ, ರೊಟ್ಟಿ ತೆಗೆದುಕೊಂಡು, ದೇವರೇ ನಿನಗೆ ಸ್ತೋತ್ರ, ಜೀವ ಕೊಟ್ಟಿದ್ದೀಯಾ, ಜೀವಂತವಾಗಿಟ್ಟಿದ್ದೀಯಾ, ನನಗೆ ಯಾವ ಕೇಡು ಬಾರದ ಹಾಗೆ ಕಾಪಾಡ್ತೀಯಾ, ನಿನಗೆ ಸ್ತೋತ್ರ ಎಂದು ಪ್ರಾರ್ಥನೆ ಮಾಡಿ ತಿನ್ನಲಿಕ್ಕೆ ಪ್ರಾರಂಭಿಸಿದ. ಒಬ್ಬರ ಧೈರ್ಯ ಅಲ್ಲಿರುವಂಥವರಿಗೆಲ್ಲರಿಗೂ ಧೈರ್ಯ, ಒಬ್ಬನ ಪುರುಕುಲ್ತನ ಎಲ್ಲರಿಗೂ, ಅಂದರೆ ಒಬ್ಬನ ಬಲಹೀನತೆ, ಒಬ್ಬನ ಭಯ ಎಲ್ಲರನ್ನ ಕೆಡಿಸುವಂಥದ್ದಾಗುತ್ತದೆ. ದಿಢೀರ್ನೆ ಅವನು ಭಯಪಡಿಸ್ಬಿಡ್ತಾನೆ, ದಿಢೀರ್ನೆ ಅವನು ಭಯಪಡಿಸಿ ಅಯ್ಯೋ ಏನಾಯಿತು ಏನಾಯಿತು ಅಂತ ಅಂದುಕೊಳ್ತಾ ಇರ್ತಾನೆ. ಆದರೆ ದೇವರ ವಾಕ್ಯ ಹೇಳ್ತಾ ಇದೆ, ಪ್ರಿಯ ದೇವಜನವೇ, ಪೌಲನ ಒಬ್ಬನ ದೃಢವಾದ ನಂಬಿಕೆ ಅವರೆಲ್ಲರನ್ನ ಕಾಪಾಡಿತು. ಇವತ್ತು ಈ ವಿಡಿಯೋ ನೋಡುತ್ತಿರುವಂಥ ನನ್ನ ಸಹೋದರಿ ಸಹೋದರ, ದೇವಜನರೇ, ನಿಮ್ಮ ಒಬ್ಬರ ನಂಬಿಕೆ ನಿಮ್ಮ ಕುಟುಂಬಗಳನ್ನೆಲ್ಲ ಕಾಪಾಡಬಲ್ಲದು. ನೀವು ಸಿದ್ಧ ಇದ್ದೀರಾ? ನೀವು ನಂಬಲಿಕ್ಕೆ ಸಿದ್ಧ ಇದ್ದೀರಾ? ಯಾಕೆಂದರೆ ಪೌಲನಂತೆ ನಮ್ಮ ನಂಬಿಕೆ ದೃಢವಾಗಿರಬೇಕು. ದೇವರ ವಾಕ್ಯ ಹೇಳ್ತದೆ, ಈಗಲಾದರೂ ನೀವು ಧೈರ್ಯದಿಂದಿರಬೇಕು ಎಂದು ನಿಮಗೆ ಬುದ್ಧಿ ಹೇಳುತ್ತೇನೆ. ಯಾಕೆ ಹಡಗು ನಷ್ಟ ಆಗ್ತದೆ, ಕೆಲವು ನಷ್ಟಗಳು ನಿಮಗೆ ಸಂಭವಿಸ್ತವೆ, ಕೆಲವು ತೊಂದರೆಗಳು, ಕೆಲವು ನೋವುಗಳು ಸಂಭವಿಸ್ತವೆ. ಅದರರ್ಥ ನೀವು ಹಾಳಾಗ್ತೀರಾ, ಇನ್ನು ನಷ್ಟವಾಗ್ತೀರಾ ಅಂತಲ್ಲ. ಒಬ್ಬರಿಗೂ ನ ಪ್ರಾಣ ನಷ್ಟವಾಗುವುದಿಲ್ಲ. ಇದು ದೇವರ ವಾಕ್ಯ ಹೇಳಿದ ಹಾಗೆ ಪ್ರೀತಿ ದೇವಜನವೇ, ಸರ್ವ ವಿಧದಲ್ಲಿ ನಮಗೆ ಇಕ್ಕಟ್ಟು ಬರಬಹುದು, ನಾವು ಸಂಕಟ ಪಡಬಾರ್ದು, ನಮಗೆ ದಿಕ್ಕು ಕಾಣದೇ ಇರುವಂಥವರಾಗಿರ್ಬೋದು, ಆದರೆ ದೆಸೆಗೆಟ್ಟವರಲ್ಲ. ಹಿಂಸೆ ಪಡಬಹುದು, ಆದರೆ ಕೈ ಬಿಡಲ್ಪಟ್ಟವರಲ್ಲ. ಕೆಡವಲ್ಪಟ್ಟವರಾಗಿದ್ದರೂ ಪ್ರಾಣ ನಷ್ಟ ಪಡುವಂಥವರು ಅಲ್ಲವೇ ಅಲ್ಲ. ಇವತ್ತು ಅಯ್ಯೋ ನನ್ನ ಕುಟುಂಬಕ್ಕೆ, ನನ್ನವರಿಗೆ ಏನೋ ಕೇಡು ಸಂಭವಿಸ್ತದೇನೋ, ಏನಾಗ್ಬಿಡ್ತದೋ ಅನ್ನುವಂಥ ಭಯ ಬಿಟ್ಟು ಬಿಡ್ರಿ. ಯಾಕೆಂದರೆ ದೇವರಿದ್ದಾನೆ. ದೇವರು ನಿಮ್ಮನ್ನು ಆಚೆ ದಡಕ್ಕೆ ಕರ್ಕೊಂಡೋಗ್ತೀನಿ ಅಂತ ಹೇಳಿದರೆ, ನಾನು ನಿಮ್ಮ ದೇವರು, ನಾನೇ ನಿನಗೆ ಯುದ್ಧ ಮಾಡ್ತೇನೆ, ನಾನು ನಿನಗೆ ಸಹಾಯ ಮಾಡ್ತೇನೆ ಅಂತ ಇದ್ದರೆ, ನೀವು ಕೊನೆ ಕ್ಷಣದಲ್ಲಿಯೂ ಕೂಡ ಕರ್ತನ ಮೇಲೆ ನಿಮ್ಮ ಭರವಸೆಯನ್ನು ಇಟ್ಟು ನಂಬಿಕೆಯನ್ನಿಟ್ಟಪ್ಪ, ನಿನ್ನ ವಾಕ್ಯ ಹೇಳುತ್ತದೆ ಯಾವ ಕೇಡು ನಿನಗೆ ಸಂಭವಿಸುವುದು ಎಂಬುದಾಗಿ. ಅಂದರೆ ಕೆಲವು ನಷ್ಟಗಳು ನಡೀತವೆ ಅಂತ ದೇವರ ವಾಕ್ಯ ಹೇಳ್ತಾ ಇದೆ. ಹಡಗು ನಷ್ಟವಾಗಬಹುದು, ನಿಮ್ಮ ವಸ್ತುಗಳು ನಷ್ಟ ಆಗ್ಬೋದು, ವ್ಯಾಪಾರ ನಷ್ಟ ಆಗ್ಬೋದು, ನಿನ್ನ ಕುಟುಂಬ ಕೆಲವು ಸಾರಿ ಛಿದ್ರವಾದಂತೆ ಅನಿಸಬಹುದು, ನೀವು ನಿನ್ನ ಮಕ್ಕಳ ಜೀವಿತದಲ್ಲಿ ನಡೆಯದೇ ಇರಬಹುದು. ಆದರೆ ದೇವರು ಹೇಳ್ತಾನೆ, ಅದು ಕೊನೆಯಲ್ಲ, ಅದು ಸಂಭವಿಸುತ್ತದೆ. ಆದರೆ ಪೂರ್ಣವಾಗಿ ನಾನು ನಿನ್ನನ್ನು ಕೆಡುವುದಕ್ಕೆ, ನಿನ್ನ ಮೇಲೆ ಯಾವ ಕೇಡು ಬರುವುದಕ್ಕೆ ನಾನು ಬಿಡೋದಿಲ್ಲ. ಯೋಬನ ಕುಟುಂಬದ ಸುತ್ತಲೂ ಬೆಂಕಿ ಬೇಲಿಯನ್ನು ಹಾಕಿದ ಹಾಗೆ ಕರ್ತನು ನಿಮ್ಮ ಸುತ್ತಲೂ, ನಿಮ್ಮ ಪ್ರಯಾಣದ ಸುತ್ತಲೂ, ನಿಮ್ಮ ಜೀವಿತದ ಸುತ್ತಲೂ ಆತನು ಬೆಂಕಿಯ ಬೇಲಿ ಹಾಕುವಂತೆ ನಾವು ಪ್ರಾರ್ಥಿಸಬೇಕಾಗಿದೆ. ಹಾಗಾದರೆ ಬನ್ನಿ, ನಾವು ತಲೆಗಳನ್ನು ಬಾಗಿಸಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ಹಾಲೆಲೂಯ. ಯಾವ ಕೇಡು ನಿನ್ನ ಗುಡಾರದ ಸಮೀಪಕ್ಕೂ ಬಾರದು, ಯಾವ ಕೇಡು ನಿನಗೆ ಸಂಭವಿಸುವುದು ಎಂದು ಹೇಳಿದ ಮಾತಿಗಾಗಿ ನಿಮಗೆ ಸ್ತೋತ್ರಪ್ಪ. ಆದರೂ ಕರ್ತನೇ, ಅಷ್ಟಕ್ಕೆ ನಾವು ನಿಲ್ಲಿಸದೆ ನಿನ್ನ ವಾಕ್ಯ ಹೇಳುತ್ತದೆ, ಕೆಲವು ಸಾರಿ ಹಡಗು ನಷ್ಟ ಪಡಬಹುದೇನೋ, ಪ್ರಾಣ ನಷ್ಟವಾಗುವುದಿಲ್ಲ ಎಂಬುದಾಗಿ. ನೀವು ಕೆಡವಲ್ಪಟ್ಟವರಾದರೂ ನೀವು ನಿಮ್ಮ ನೀವು ಬಾಧಿಸಲ್ಪಡುವುದಿಲ್ಲ, ಯಾವ ಕೇಡು ನಿಮಗಾಗುವುದಿಲ್ಲ ಎಂದು ಹೇಳುತ್ತಾ ಇದೆ. ಅಪ್ಪ ಹೌದಪ್ಪ, ಕೆಡವಲ್ಪಡುತ್ತೇವೆ, ಕಷ್ಟ ಬರುತ್ತದೆ, ನಷ್ಟವಾಗುತ್ತದೆ, ಆದರೆ ಪೂರ್ಣವಾಗಿ ನಮ್ಮನ್ನು ನೀವೆಂದಿಗೂ ಕೈ ಬಿಡುವುದಿಲ್ಲ. ನಿಮಗೆ ಸ್ತೋತ್ರ ಮಾಡುತ್ತಾ ಇದ್ದೇವೆ ಅಪ್ಪ. ಈ ಲೋಕ ಯಾತ್ರೆಯಲ್ಲಿ ನೀನೇ ನಮಗೆ ಆಧರಣೆಯೂ ಆಧಾರವು, ನೀವೇ ನಮಗೆ ಎಲ್ಲವೂ ಆಗಿದ್ದೀರಿ. ಸ್ತೋತ್ರ.
ಯೇಸು ನಾಮದಲ್ಲಿ ನಿನ್ನನ್ನು ಆಶ್ರಯಿಸಿರುವಂಥ ನಮ್ಮನ್ನು, ನಮ್ಮ ಕುಟುಂಬಗಳನ್ನು ಆಶೀರ್ವದಿಸಿರಿ. ಯೋಬನ ಕುಟುಂಬದ ಸುತ್ತಲೂ ಬೆಂಕಿಯ ಬೇಲಿಯನ್ನು ಹಾಕಿದ ಹಾಗೆ ನಮ್ಮ ಕುಟುಂಬಗಳ ಸುತ್ತಲೂ ಬೆಂಕಿ ಬೇಲಿಯನ್ನು ಹಾಕಿರಿ ಅಪ್ಪ. ಸೋದೋಮ್ ಗೊಮೋರ ಪಟ್ಟಣಗಳಿಂದ ಅಪ್ಪ ದೇವರೇ, ಹೇಗೆ ಅಪ್ಪ ಕರ್ತನೆ ಲೋಟನನ್ನು ಅವನ ಹೆಂಡತಿ ಮಕ್ಕಳನ್ನು ಕೈ ಹಿಡಿದು ಆಚೆವರೆಗೂ ಕಡ್ಕೊಂಡು ಬಂದರು, ಅದೇ ರೀತಿಯಲ್ಲಿ ಏನಾದರೂ ಕೇಡು ಸಂಭವಿಸಿದಾಗ ನಮ್ಮನ್ನು ನೀವು ಕರ ಹಿಡಿದು ಅಲ್ಲಿಂದ ಹೊರಗಡೆ ಕರ್ಕೊಂಡು ಬರಬೇಕೆಂದು ಪ್ರಾರ್ಥನೆ ಮಾಡ್ತಾ ಇದ್ದೇವೆ ಅಪ್ಪ. ಯಾವಾಗ ದೇವರ ಕರ್ತನೆ ಅಬ್ರಹಾಮನು ಲೋಟನಿಗಾಗಿ ಪ್ರಾರ್ಥಿಸಿದನೋ ಉತ್ತರ ಕೊಟ್ಟೆ, ಅದೇ ರೀತಿಯಲ್ಲಿ ನಮ್ಮ ಪ್ರಾರ್ಥನೆಗೂ ನೀವು ಉತ್ತರ ಕೊಡಬೇಕಾಗಿ ಪ್ರಾರ್ಥನೆ ಮಾಡ್ತಾ ಇದ್ದೇವಪ್ಪ. ಪೌಲನು ಹೇಳುವಂತೆ ಹಾಲೆಲೂಯ, ಹೌದು ಸ್ವಾಮಿ ದೇವರೇ, ಯಾವ ಕೇಡು ನಮಗೆ ಸಂಭವಿಸಿದರೂ ಕೂಡ, ಸರ್ವ ವಿಧದಲ್ಲಿ ಇಕ್ಕಟ್ಟು ನಮಗೆ ಬಂದರೂ ಕೂಡ ನಮಗೆ ಅತೀ ಸಂಕಟವನ್ನು ಅನುವು ಮಾಡಿಕೊಡುವ ದೇವರು ಅಲ್ಲವೇ ಅಲ್ಲ. ಹೌದು ಸ್ವಾಮಿ, ಕೆಲವು ಸಾರಿ ನಮಗೆ ದಿಕ್ಕೇ ಕಾಣೋದಿಲ್ಲ, ಏನು ಮಾಡಬೇಕು ಗೊತ್ತಿಲ್ಲ, ಯಾಕೆ ಹಿಂಗಾಗ್ತಾ ಇದೆ ಅಂತ ಗೊತ್ತಿಲ್ಲ. ಆದರೆ ನಾವು ದೆಸೆಗೆಟ್ಟವರಲ್ಲಪ್ಪ. ಹಿಂಸೆ ಪಡುವವರಾಗಿದ್ದರೂ ಕೆಲವು ಸಾರಿ ನಾವು ಕೈ ಬಿಡಲ್ಪಟ್ಟವರಲ್ಲಪ್ಪ. ಅನೇಕರಿಗೆ ಹಿಂಸೆ ಬಂದರೂ ಕೂಡ ಅವರು ಕೈ ಬಿಡಲ್ಪಡಲಿಲ್ಲ, ಕೆಡವಲ್ಪಟ್ಟವರಾದರೂ ಪ್ರಾಣ ನಷ್ಟ ಪಡಲಿಲ್ಲ. ನಿನಗೆ ಸ್ತೋತ್ರ. ಇವತ್ತು ಈ ವಾಕ್ಯವನ್ನು ಆಲಿಸುತ್ತಿರುವಂಥ ಎಲ್ಲ ಪ್ರೀತಿಯ ದೇವಜನರು ಧೈರ್ಯ ತಂದುಕೊಂಡು ಬೇರೆಯವರಿಗೆ ಸಾಕ್ಷಿಯಾಗಿ ನಿಂತುಕೊಂಡು, ದೇವರಿದ್ದಾರೆ, ಆತನು ಜೀವಿಸ್ತಾ ಇದ್ದಾನೆ, ಆತನು ಉಪಕಾರ ಮಾಡ್ತಾನೆ, ಆತನು ನಮ್ಮನ್ನು ಕೈ ಬಿಡುವುದಿಲ್ಲ ಎಂದು ದೃಢವಾಗಿ ನಂಬುವುದಕ್ಕೆ ನಮ್ಮೆಲ್ಲರಿಗೂ ನೀವು ಸಹಾಯ ಮಾಡಿರಿ. ಈಗೋ ಈ ವಿಡಿಯೋ ನೋಡಿದ ಪ್ರತಿ ದೇವ ಮಕ್ಕಳನ್ನು ಆಶೀರ್ವದಿಸಿರಿ, ಅವರಿಗೆ ಆರೋಗ್ಯ ಭಾಗ್ಯಗಳನ್ನು ದಯಪಾಲಿಸಿರಿ, ಅವರ ಕುಟುಂಬವನ್ನು ಕಟ್ಟಿರಿ, ಅವರ ಜೀವಿತಗಳನ್ನು ಸರಿಪಡಿಸಿರಿ, ಅವರ ಕೈ ಹಾಕುವ ಕೆಲಸಗಳನ್ನು ಆಶೀರ್ವದಿಸಿರಿ, ಅವರ ಪ್ರಯಾಣಗಳಲ್ಲಿ ನಿನ್ನ ದಿವ್ಯ ಪ್ರಸನ್ನತೆಯು ಸದಾಕಾಲವಿರಲಿ ಎಂಬುದಾಗಿ ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ದೇವಾ, ಅವರಿಗೆ ರೋಗ ಸೌಖ್ಯವನ್ನು ಕೊಡಿರಿ, ಸಾಲಬಾಧೆಯಿಂದ ಬಿಡುಗಡೆಯನ್ನು ಕೊಡಿರಿ, ಕುಟುಂಬದಲ್ಲಿ ಸಮಾಧಾನವನ್ನು ಕೊಡಿರಿ, ಕೆಟ್ಟು ಹೋದ ಸಂಬಂಧಗಳನ್ನು ಸರಿಪಡಿಸಿ ಸಂತೋಷದ, ಸಂತೃಪ್ತಿಯ, ಸಮಾಧಾನಕರವಾದ ಕುಟುಂಬವಾಗಿ ಇವರ ಕುಟುಂಬವನ್ನು ಮಾರ್ಪಡಿಸಬೇಕೆಂದು ಬೇಡಿಕೊಳ್ಳುತ್ತಾ ಇದ್ದೇವೆ. ಖಂಡಿತ ಈ ಪ್ರಾರ್ಥನೆಗಳನ್ನು ಕೇಳಿ ಸದುತ್ತರ ಕೊಟ್ಟು ಆಶೀರ್ವದಿಸಿ ನಡೆಸುತ್ತೀರಿ ಎಂಬುದಾಗಿ ನಮ್ಮ ಕರ್ತನಾದ ಯೇಸು ಕ್ರಿಸ್ತರ ನಾಮದಲ್ಲಿ ಪ್ರಾರ್ಥಿಸಿದ್ದೇವೆ ತಂದೆಯೇ, ಆಮೇನ್, ಆಮೇನ್. ನನ್ನ ಪ್ರೀತಿಯ ದೇವಜನವೇ, ಇದುವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ನಿಮಗೆ ಧನ್ಯವಾದ. ನಿಮಗೆ ಶುಭ ದಿನ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. Shalom. Praise the Lord Jesus.